ನಮಸ್ತೆ ಸ್ನೇಹಿತರೆ, welcome back to my channel Kavitha Lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಾನು ವಿಡಿಯೋ ಹಾಕಿ ಸುಮಾರು 4-5 ದಿನವೇ ಆಗೋಯ್ತು. ಬೀರು ಕ್ಲೀನ್ ಮಾಡಿದ್ದು ವಿಡಿಯೋನ ಹಾಕಿದ್ದೆ. ಅದಾದ ನಂತರ ನನಗೆ ವಿಡಿಯೋ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಇದು ಹಕ್ಕಿ ಕೂಗ್ತಾಯಿದೆ. ಟೈಮೇ ಸಿಗಲಿಲ್ಲ. ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ಶುಕ್ರವಾರ. ಬೆಳಗಿಂದು ಒರೆಸೋದು ಗುಡಿಸೋದು ಅಷ್ಟೇ ಕೆಲಸ ಆಗಿರೋದು. ಇನ್ನೂ ಸ್ನಾನ ಪೂಜೆ ತಿಂಡಿ ಏನೂ ಆಗಿಲ್ಲ. ಇವಾಗ 8 ಗಂಟೆ ಟೈಮು. ಯಾಕಪ್ಪ ಹೊರ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗ ಇಷ್ಟೊತ್ತಿಗೆ ಎದ್ದಿದ್ದಾನೆ. ಎದ್ದು ಅದು ಗೊಂಬೆ ಹಾಕ್ಕೊಂಡು ನೋಡ್ತಾ ಇದ್ದಾನೆ ಟಿವಿಲಿ ಕಾರ್ಟೂನು. ಆ ಸೌಂಡ್ ಇದೆ, ಹಾಗಾಗಿ ಅಲ್ಲಿ ನಾನು ಏನೂ ಮಾತಾಡೋಕ್ಕಾಗಲ್ಲ. ಹಿತ್ಲಿಗೆ ಬಂದು ವೀಡಿಯೋನ ಶುರು ಮಾಡಿ ಒಳಗೆ ಹೋಗಬೇಕು, ಹಾಗಾಗಿದೆ. ಇನ್ನು ಈಗ ವಾತಾವರಣ ಅಂತೂ ಸ್ವಲ್ಪ ಇಬ್ನಿ ಥರ ಕಾಣಿಸ್ತಾ ಇದೆ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ಅಂತೂ ಬೇಸಿಗೆ ಶುರು ಆಗೇ ಬಿಡ್ತು. ಮೊನ್ನೆ ಮೊನ್ನೆ ವಿಡಿಯೋದಲ್ಲಂತೂ ಹೇಳಿದ್ದೆ ಸಿಕ್ಕಾಪಟ್ಟೆ ಚಳಿ ಆಗ್ತಾನೇ ಇಲ್ಲ ಅಂತ. ಈಗ ಸೆಕೆ ಬಿಸಿಲು ಶುರುವಾಯಿತು, ಬೇಸಿಗೆ. ಹಾಗೆ ಇವತ್ತು ನಿಮ್ಮ ಜೊತೆಗೆ ನಾನು ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ನೀರು ದೋಸೆ ಮಾಡೋದು. ನಾನು ನನ್ನ ಯೂಟ್ಯೂಬ್ ಶುರು ಮಾಡ್ದಾಳಿಂದ ನೀರು ದೋಸೆ ಮಾಡಿರೋದು ವಿಡಿಯೋನ ಶೇರ್ ಮಾಡ್ಕೊಂಡೇ ಇಲ್ಲ. ಹಾಗಾಗಿ ಇವತ್ತು ನೀರು ದೋಸೆ ಮಾಡೋಣ ಅಂತ ಇದ್ದೀನಿ. ಹಾಗೆ ಆ ರೆಸಿಪಿ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ಮಾಡಿ ಬಂದ್ರಾ? ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಸೀರೆ ಕಲೆಕ್ಷನ್ ವಿಡಿಯೋ ಬೇಕಾ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂದಿದ್ದೆ. ಅದರಲ್ಲಿ ಕಮೆಂಟ್ ಅಂತೂ ಏನು ಅಷ್ಟಾಗಿ ಬಂದಿಲ್ಲ. ಬಟ್ ನಾನು ಹಳೇದೊಂದು ಇದನ್ನ ಹಾಕಿದ್ದೆ ಪೋಸ್ಟು, ಸೀರೆ ಇದು ಬೇಕಾ ಅಂತೇಳಿ. ಅದರಲ್ಲಿ ಸುಮಾರು ಜನ ಬೇಕು ಅಂತ ಹೇಳಿದರೆ, ಹಾಗೆ ನನಗೆ ಪರ್ಸ್ನಲಾಗಿ ಇಲ್ಲಿ ನೋಡೋ ಅಂಥ ಹತ್ರದವರು ಸೀರೆ ಕಲೆಕ್ಷನ್ ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಅದನ್ನು ಕೂಡ ಮಾಡ್ತೀನಿ. ಇನ್ನು ಇವತ್ತಿನ ವೀಡಿಯೋನ ಶುರು ಮಾಡೋಣ ಬನ್ನಿ. ನಾನಲ್ಲಿ ಒಳಗೆ ಮಾತಾಡ್ತಾ ವೀಡಿಯೋ ಮಾಡೋಕ್ಕಾಗಲ್ಲ, ವಾಯ್ಸ್ ಓವರ್ ಕೊಡ್ತೀನಿ. ಇಲ್ಲಿ ವೀಡಿಯೋನ ಶುರು ಮಾಡ್ಕೊಂಡು ಹೊರಟಿದ್ದು. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ, ಇದು ನಮ್ಮ ಮನೆಯ ಹಿತ್ತಲು. ನಾವಿರೋದು ಬಾಡಿಗೆ ಮನೇಲಿ, ಏನು ಸ್ವಂತ ಮನೆ ಅಲ್ಲ. ಹೊಸದಾಗಿ ನೋಡ್ತಾ ಇರೋರಿಗೆ ಗೊತ್ತಾಗಲಿ ಅಂತ ಹೇಳಿ ಅಷ್ಟೇ. ಚೆನ್ನಾಗಿದೆ ವಾತಾವರಣ, ನೋಡ್ಬೋದು. ಹಕ್ಕಿ ಅವು ಎಲ್ಲ ಕಿಚ ಕಿಚ ಅಂತ ಕೂಗ್ತಾ ಇದ್ದಾವೆ. ಚೆನ್ನಾಗಿ ಅನಿಸುತ್ತೆ ಕೇಳೋಕ್ಕೆ. ಇರಲಿ, ಅದು ಚೆನ್ನಾಗಿ ಅನಿಸುತ್ತೆ ಅಂತ ಇಲ್ಲಿ ನಿಂತರೆ ನಂದು ಒಳಗೆ ಕೆಲಸನೇ ಆಗಲ್ಲ.
ಒಂದು ಕಾಯಿ ಕೂಡ ಬೇಕು, ಸುಲ್ಕೋಬೇಕು. ಫಸ್ಟು ಅಲ್ಲಿ ಹಿಟ್ಟು ರುಬ್ಬಿಟ್ಟು ಬಂದು ಆಮೇಲೆ ಕಾಯಿ ಸುಲ್ಕೊಳ್ಳೋಣ. ಬನ್ನಿ, ಇವತ್ತಿನ ದಿನ ಶುರು ಮಾಡೋಣ. ಸ್ನೇಹಿತರೆಯಲ್ಲಿ ನೀರು ದೋಸೆ ಮಾಡೋಕ್ಕೆ ನಾನು ರಾತ್ರಿಯೇ ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಇದು ರೇಷನ್ ಅಕ್ಕಿ, ಸೊಸೈಟಿ ಅಕ್ಕಿ ಅಂತಾರಲ್ಲ ಅದು. ಅದನ್ನು ಚೆನ್ನಾಗಿ ನೆನೆಸಿಟ್ಟಿದ್ದೀನಿ ರಾತ್ರಿಯೇ ತೊಳೆದ್ಬಿಟ್ಟು. ಹಿಂದಿನ ದಿನ ರಾತ್ರಿ ನೆನೆ ಇಟ್ಟರೆ ಸಾಕು, ಬೆಳಗ್ಗೆ ಎದ್ದು ತಕ್ಷಣ ರುಬ್ಬಿದರೆ ಆಯಿತು. ನಾನಿವಾಗ ರುಬ್ತಾಯಿದ್ದೀನಿ. ಏನಂದರೆ ಅದಕ್ಕೆ ಸ್ವಲ್ಪ ಈ ಎಳ್ನೀರು ಕುಡ್ದಿದ್ದು ಗಂಜಿ ಥರ ಬರುತ್ತಲ್ಲ ಕೊಬ್ಬರಿ, ಎಳೆ ಕೊಬ್ಬರಿ, ಅದನ್ನು ಹಾಕಿ ರುಬ್ಬಿದರೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಭಾಳ ಚೆನ್ನಾಗಾಗ್ತವೆ ನೀರು ದೋಸೆ. ಇವತ್ತದೆಲ್ಲ ಬರೀ ಅಕ್ಕಿನೇ ರುಬ್ಬಿ ಮಾಡೋದನ್ನ ತೋರಿಸ್ತೀನಿ. ಇವಾಗ ಸ್ನೇಹಿತರೆ, ಮಿಕ್ಸಿ ಜಾರ್ಗೆ ನಾನು ಎಲ್ಲ ಅಕ್ಕಿನೆಲ್ಲ ಹಾಕ್ಕೊಂಡೆ. ನಾನು ಒಂದೇ ಕಪ್ ಅಕ್ಕಿನ ನೆನೆ ಹಾಕಿದ್ದು, ನನಗೆ ಒಂದೇ ಹೊತ್ತಿಗೆ ಆಗುವಷ್ಟು ನೀರು ದೋಸೆ ಸಾಕಿತ್ತು. ಹಾಗಾಗಿ ಇದೊಂದು ಜಾರ್ ಸಾಕು ನಮಗೆ ಇಬ್ಬರಿಗೆ. ಪಾಪು ಎಷ್ಟೇ ತಿಂತಾನೆ, ಒಂದು ತಿನ್ಬೋದಷ್ಟೇ ಅಲ್ವಾ. ಹಾಗಾಗಿ ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಸ್ನೇಹಿತರೆ. ಎಷ್ಟು ಗಂಧ ಥರ, ಒಂದು ಸ್ವಲ್ಪನೂ ರವೆ ಥರ ಇರಬಾರ್ದು, ಅಷ್ಟು ಚೆಂದಾಗಿ ನುಣ್ಣಗೆ ರುಬ್ಬಬೇಕು. ಹಾಗಾದರೆ ನೀರು ದೋಸೆಗೆ ತುಂಬ ಚೆನ್ನಾಗೋದು. ಆದಷ್ಟು ನುಣ್ಣಗೆ ರುಬ್ಬಿ. ಕೆಲವೊಬ್ಬರು ಸ್ವಲ್ಪ ಅನ್ನನ ಹಾಕ್ತಾರೆ, ನಾನು ಹಾಕಲಿಲ್ಲ ಇವತ್ತು, ಹಾಗೇ ರುಬ್ಬಿದೆ. ನಾನು ಯಾವಾಗೂ ಹಾಕಿಲ್ಲ ಅನ್ನನ. ಇದ್ದರೆ ಕೊಬ್ಬರಿ ಹಾಕ್ತೀನಿ, ಇಲ್ಲದೇ ಇದ್ದರೆ ಬರೀ ಅಕ್ಕಿ ಅಷ್ಟೇ ರುಬ್ಬಿ ಮಾಡೋ ಅಂಥದ್ದು. ಇಲ್ಲಿ ನಾನು ಸ್ವಲ್ಪ ಆಫ್ ಮಾಡ್ತಾ ಇದನ್ನು ಮಿಕ್ಸಿನ ಆನ್ ಮಾಡ್ತಾ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಮ್ಮ ಮಿಕ್ಸಿ ಸ್ವಲ್ಪ ಹಳೇದು, ಕಂಟಿನ್ಯೂಸ್ ಓಡಿಸ್ಬಿಟ್ರೆ ಎಲ್ಲಿ ಹಾಳಾಗ್ಬಿಡುತ್ತೋ ಅನ್ನೋ ಒಂದು ಭಯ ನನಗೆ. ಹಾಗಾಗಿ ಇಲ್ಲಿ ಈ ಕಡೆ ಹಾಗೆ ನಾನು ಚಟ್ನಿ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ದೀನಿ, ಕೊಬ್ಬರಿ ಚಟ್ನಿ. ಅದಕ್ಕೆ ಸ್ವಲ್ಪ ಶೇಂಗಾ ಹುರಿದು ಹಾಕೋಣ ಅಂತ ಹೇಳಿ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಶೇಂಗಾನು ಕೂಡ ಹುರಿಲಿಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಹಾಗೆ ಆ ಕಡೆ ಈ ಕಡೆ ಎರಡೂ ಕಡೆಯೂ <laughs> ಮ್ಯಾನೇಜ್ ಮಾಡ್ತಾ ಮಾಡ್ತಾಯಿದ್ದೀನಿ. ಈ ಕಡೆ ಮಿಕ್ಸಿ ಸ್ವಲ್ಪ ಕಂಟಿನ್ಯೂ ಓಡಿಸಿದ್ರೆ ಆಫ್ ಆಗಿಬಿಡ್ತೇನಲ್ಲ, ಹಾಗಾಗಿ ಒಂದು ಸರಿ ಅವಾಗ ಆ ಥರ ಆಫ್ ಆಗಿತ್ತು, ನನಗೆ ಭಯ ಅದೇ ಥರನೇ. ಹಾಗಾಗಿ ನಾನು ಬಿಟ್ಟು ಬಿಟ್ಟು ಮಾಡ್ತಾಯಿರ್ತೀನಿ. ಇವಾಗ ನೋಡಿ ಓಡಿಸ್ತಾ ಇದ್ದೀನಿ ಮಿಕ್ಸಿ. ಅದೇ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು ನೀರು ದೋಸೆಗೆ. ಹಾಗಾಗಿ ನಿಮ್ಮ ಹತ್ರ ಏನಾದರೂ ಕೊಬ್ಬರಿ ಇದ್ದರೆ, ಎಳೆ ಕೊಬ್ಬರಿ ಇದ್ದರೆ ಹಾಕಿ ಸ್ನೇಹಿತರೆ. ತೀರಾ ಬಲ್ತಿದ್ದ ಕೊಬ್ಬರಿ ಹಾಕಬೇಡಿ, ಬಲ್ತಿದ್ದ ಕೊಬ್ಬರಿ ಹಾಕ್ಬಿಟ್ರೆ ಅದು ಕಾಯಿ ದೋಸೆ ಆಗ್ಬಿಡ್ತತೆ. ಚೆನ್ನಾಗಿರುತ್ತೆ ಅದು ಸ್ವಲ್ಪ, ಆದರೆ ನೀರು ದೋಸೆ ಥರ ಆಗಲ್ಲ. ಅದೊಂದು ಸ್ವಲ್ಪ ಇದ್ರ ಕೊಬ್ಬರಿ ಹಾಕಿದರೆ ಬಲ್ತಿರೋದು ಅದೇ ಬೇರೆ ಥರ ಟೇಸ್ಟ್ ಆಗುತ್ತೆ. ಅದನ್ನ ನೆಕ್ಸ್ಟ್ ಯಾವಾಗಾದ್ರು ತೋರಿಸ್ತೀನಿ. ಇವಾಗ ನೋಡಿ ಇಷ್ಟು ನುಣ್ಣಗೆ ರುಬ್ಬಿರ್ಬೇಕು, ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಇವಾಗ ನೋಡಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇಷ್ಟು ನುಣ್ಣಗೆ, ಪೂರ ನುಣ್ಣಗೆ ರುಬ್ಬಿರಬೇಕು. ಈಗ ನಾನು ಆ ಜಾರನ್ನ ಅದಕ್ಕೆ ಹಾಕಿ ಅಷ್ಟರೊಳಗೆ ಕರೆಂಟು ಹೋಯಿತು ಸ್ನೇಹಿತರೆ. ನಾನು ಮಿಕ್ಸಿ ಮಾಡಿದ್ದು ಬೇಗ ಒಳ್ಳೆಯದಾಯಿತು. ಇನ್ನು ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ದೋಸೆ ಅಂದರೆ ಹಿಟ್ಟು ಕೂಡ ನೀರಾಗೇ ಇರಬೇಕು. ಏನು ಇದು ದೋಸೆಗೆಲ್ಲ ಹಾಕ್ತೀವಲ್ಲ ಅಷ್ಟೆಲ್ಲ ಮಂದಗಿರಬೇಕು ಅಂತ ಏನಿಲ್ಲ, ನೀರಾಗಿದ್ರೇ ಹಿಟ್ಟು ದೋಸೆ ಚೆನ್ನಾಗಿ ಬರುತ್ತೆ. ಇನ್ನು ಈ ಕಡೆ ಶೇಂಗಾನ ಹುರ್ಕೊಳ್ತಾ ಇದ್ದೀನಿ. ನೋಡೋಣ ಕರೆಂಟು ಬರುತ್ತೋ ಹೇಗೋ ಅಂತ ಅಂದ್ಕೊಳ್ತಾ ಶೇಂಗಕ್ಕೆ ಹುರ್ಕೊಳ್ತಾ, ಚಟ್ನಿಗೆ ಶೇಂಗಾನ ಹುರ್ಕೊಳ್ತಾ ಇದ್ದೆ. ಕರೆಂಟ್ ಬರಲಿಲ್ಲ ಅಂದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ನಾನು ಅದನ್ನೂ ಸ್ವಲ್ಪ ಬೇಗ ಪ್ರಿಪೇರ್ ಮಾಡ್ಕೊಂಡು ಮಿಕ್ಸಿ ಮಾಡಬೇಕಿತ್ತಲ್ಲ ಅಂತ ಅನಿಸ್ತಾ ಇತ್ತು. ಹಾಗೆ ಪಾಪು ಅಲ್ಲಿ ಕರೆಂಟ್ ಹೋಗಿತ್ತಿಗೆ ಬಂದ, ಅಮ್ಮ ಗೊಂಬೆ ಹೋಯಿತು ಅಂತನ. ಇನ್ನು ನಾನು ಅವನನ್ನು ಎತ್ಕೊಂಡು ಸುಧಾರಿಸ್ಕೊ ಅಷ್ಟರೊಳಗೆ ಕರೆಂಟ್ ಕೂಡ ಬಂತು. ಏ ಬಂತು ಅಂತಂದ. ಅವನಿಗೆ ಏನೋ ಸ್ವಲ್ಪ ಕಿರಿಕಿರಿ. ಆ ಟೋಪಿ ಅವನಿಗೆ ಯಾವಾಗಲೂ ಟೋಪಿ ಇರಲೇಬೇಕು, ಅದು ಸ್ವಲ್ಪ ಕಣ್ಣಿಮೆ ಹೋಗತ್ತೆ. ಅದು ಸರಿ ಮಾಡೋಣ ಅಂತಂದರೆ ಅವನಿಗೆ ಬೇಡಂತೆ, ಹಾಗೆ ಇರಬೇಕಂತೆ. ಹಾಗೇ ನಾನು ಈ ಕಡೆ ಜಾರ್ ಕೂಡ ತೊಳೆದು ಹಿಟ್ಟಿಗೆ ಹಾಕಿದೆ. ಅದನ್ನ ಅರ್ಧಕ್ಕೆ ಬಿಟ್ಟೋಗಿದ್ದೆ ನಾನು ನನ್ನ ಮಗನ ಕಾಲಾಗೆ. ಅದನ್ನು ಕೂಡ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ಮಿಕ್ಸಿ ಮುಚ್ಚಳದಲ್ಲೆಲ್ಲ ಇದ್ದಿದ್ದ ಹಿಟ್ಟೆಲ್ಲನೂ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಈ ಕಡೆ ಶೇಂಗಾ ಕೂಡ ಹುರಿತಾ ಇದ್ದಾವೆ. ಅದು ಸಣ್ಣ ಉರಿಲಿ ಚೆನ್ನಾಗಿ ಹುರಿತಾ ಇದ್ದೀನಿ. ಅದು ಹಸ್ಕ ಬಿಸ್ಕ ಅಂದರೆ ಅರ್ಧಂಬರ್ಧ ಹುರಿದ್ಬಿಟ್ರೆ ಚಟ್ನಿ ಅಷ್ಟು ಟೇಸ್ಟ್ ಕೊಡೋಲ್ಲ, ಚೆನ್ನಾಗಿ ಹುರಿದಿರ್ಬೇಕು. ಹಾಗಾಗಿ ಇನ್ನು ನನ್ನ ಮಗನಿಗೆ ಮತ್ತೆ ವಾಪಸ್ ಕರ್ಕೊಂಡೋಗಿ ಬಿಟ್ಟು ಗೊಂಬೆನ ಹಾಕಿ ಕೊಟ್ಟು ಬರೋಣ ಅಂತ ಹೋದೆ. ಅವನಿಗೆ ಬೆಳಗ್ಗೆ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದ, ಕೆಲವೊಂದು ಸರಿ 9 ಗಂಟೆ ಆಗುತ್ತೆ ಅವನು ಏಳೋದು, ಬಟ್ ಇವತ್ತು ಬೇಗನೆ ಎದ್ದಿದ್ದ. ಹಾಗಾಗಿ ಇನ್ನು ಅವನ್ನ ಅಲ್ಲಿ ಬಿಟ್ಟು ಬಂದೆ. ಇನ್ನು ಈ ಕಡೆ ಶೇಂಗಾ ಕೂಡ ಹುರಿದಿದ್ದು ಆದಮೇಲೆ ನಾನಿವಾಗ ಕಾಯಿನ ಸುಲ್ಕೊಂಬರಕ್ಕೆ ಹೋಗಬೇಕು. ನೋಡ್ತಾಯಿದ್ದೀನಿ ಈ ಕಡೆ. ಇನ್ನು ಹಿಟ್ಟನ್ನ ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ಈ ಹದಕ್ಕೆ ಇದ್ದರೆ ಸಾಕು ನೋಡಿ, ಇಷ್ಟು ಹದಕ್ಕೆ ಇದ್ದರೆ ಸಾಕು. ಇದಕ್ಕೆ ಉಪ್ಪು ಕೂಡ ಹಾಕಿ ಕಲಸಿ ಇಟ್ಟುಬಿಡ್ತೀನಿ. ನೀವು ಜಾರಿಗೆನೇ ಉಪ್ಪು ಹಾಕಿ ಮಿಕ್ಸಿ ಮಾಡಿದ್ರೂ ಆಗುತ್ತೆ. ಹರಳುಪ್ಪು ಏನಾದರೂ ಉಪಯೋಗಿಸ್ತಾ ಇದ್ದರೆ ನೀವು ಮಿಕ್ಸಿಗೆ ಹಾಕಿಬಿಡಿ. ನಾನಲ್ಲಿ ಪುಡಿ ಉಪ್ಪಿತ್ತು, ಹಾಗಾಗಿ ನಾನು ಇವಾಗ ಹಾಕಿ ಕಲಸಿ ಇಡ್ತಾಯಿದ್ದೀನಿ. ಇನ್ನು ಶೇಂಗಾ ಕೂಡ ಹುರಿದಿದ್ದು ಆಯಿತು. ಇನ್ನು ಅದು ತಣ್ಣಗಾಗಲಿ. ಅದು ತಣ್ಣಗಾಗೋ ಅಷ್ಟರೊಳಗೆ ನಾನು ಕಾಯಿನ ಸುಲ್ಕೊಂಬರ್ತೀನಿ. ಒಂದು ಕಾಳು ಬಿದ್ದೋತು, ಅದನ್ನ ಹುಡುಕ್ತಾಯಿದ್ದೀನಿ ಎಲ್ಲಿ ಹೋಯ್ತಾ ಕಾಳು ಅಂತ. ನನಗಾದರೂ ತಿನ್ನೋಕ್ಕಾಗುತ್ತಲ್ಲ ಅಂತ. ಅದು ತುಂಬ ಬಿಸಿ ಇತ್ತು, ಹಾಗಾಗಿ. ಇನ್ನು ಇತ್ತ ಕಡೆ ಕಾಯಿ ಸುಲಿಯೋಕ್ಕೆ ಬಂದೆ. ನಮ್ಮನೆಯವರು ಇವತ್ತು ಬೇಗ ಹೋಗಿದ್ದ ಕಾರಣ ಅವರು ಕಾಯಿ ಸುಲಿದಿಟ್ಟಿರಲಿಲ್ಲ. ಹೆಚ್ಚಿನ ಅಂಶ ಅವರೇ ಸುಲ್ಕೊಡ್ತಾರೆ. ನಾನು ತುಂಬ ಸರಿ ಹೇಳಿದ್ದೀನಿ, ನಾನು ಬಿಡುವಿನ ಸಮಯದಲ್ಲಿದ್ದರೆ ನಾನು ಈ ಥರ ಕಾಯಿ ಸುಲಿದು ಅದನ್ನು ತುರಿದಿಟ್ಕೊಳ್ಳೋದು ಇಂಥ ಕೆಲಸ ಎಲ್ಲ ಮಾಡ್ಕೊತಿರ್ತೀನಿ. ನನಗೆ ಟೈಮ್ ಆಗಿರಲಿಲ್ಲ. ಟೈಮು ಆಗಿರಲಿಲ್ಲ ಅನ್ನೋಕ್ಕಿಂತ ನನಗೆ ಕಾಯಿ ಸುಲಿದು ತುರಿದಿಟ್ಕೊಳ್ಳೋದು ಇದೇ ಮರ್ತೇ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ನಿನ್ನೆನೇ ಮಾಡಿಟ್ಕೋಬೋದಾಗಿತ್ತು ಫ್ರೀ ಇದ್ದಾಗ. ಈಗ ಸುಲ್ಕೊಳ್ತಾ ಇದ್ದೀನಿ.
ನಾನು ಒಂದು ಕಾಯಿನ ಒಂದೇ ಸರಿಗೆ ಅಷ್ಟನ್ನು ತುರಿದು ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡ್ತೀನಿ. ಪದೇ ಪದೇ ತುರಿಯೋದು ಆ ಕೆಲಸ ಮಾಡಲ್ಲ. ಹಾಗಾಗಿ ನಾನು ಸುಮಾರು ಸರಿ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಯಾರಾದ್ರು ಹೊಸದಾಗಿ ನೋಡ್ತಾ ಇರೋರಾದರೆ ಅವರಿಗೆ ಗೊತ್ತಾಗಲಿ ಅಂತ ಹೇಳಿ ಹೇಳಿದ್ದು. ಇನ್ನು ಸ್ನೇಹಿತರೆ, ಕಾಯಿ ಸುಲಿದಿದ್ದಿಲ್ಲ ಆಯಿತು. ಈಗ ಕಾಯಿನ ತುರಿಯೋಣ ಬನ್ನಿ. ನಾನು ಅದೇನು ಮಿಕ್ಸಿ ಮಾಡಿಟ್ಟಿನಲ್ವ, ನಾನು ಅದೇ ಇಷ್ಟು ಟೈಮ್ ಮಾಡೋದ್ರೊಳಗೆ ಅದು ನೆನೆಯುತ್ತೆ ಸಾಕು. ಆ ಹಿಟ್ಟೇನು ನೆನಿಬೇಕು ಅಂತಲೇ ಇಲ್ಲ. ಹಾಗಾಗಿ ನಾನಿಲ್ಲಿ ಕಾಯಿನ ತುರ್ಕೊಳ್ತಾ ಇದ್ದೀನಿ. ನಮ್ಮದು ಈ ಇಳಿಗೆ ಮನೆ ತುಂಬಾ ಚೆನ್ನಾಗೈತೆ ಸ್ನೇಹಿತರೆ. ನಾನು ಮೆಟ್ಲು ಮೇಲೆ ಕೂತು ಈ ಥರ ತುರಿತಾ ಇದ್ದೀನಿ. ಬೇಗ ಬೇಗ ತುರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಮಗ ಏನಾದ್ರು ಇದು ನೋಡಿದ ಅಂದರೆ ಸುಮ್ಮನೆ ಕಂಟಿನ್ಯೂಸ್ ತಿಂತಾನೆ ಇರ್ತಾನೆ ಹಸಿ ಕೊಬ್ಬರಿನ. ಹಾಗಾಗಿ ಅವ್ನು ಸದ್ಯಕ್ಕೆ ಈಗ TV ಕಡೆ ಗಮನ ಇರೋದ್ರಿಂದ ಬೇಗ ಬೇಗ ಈ ಕೆಲಸನ ಮಾಡಿ ಮುಗಿಸ್ಕೊಳ್ತೀನಿ ನಾನು.
ಇನ್ನು ಸ್ನೇಹಿತರೆ, ನಾನು ಚಟ್ನಿ ಎಲ್ಲನೂ ಕೂಡ ಮಾಡಿ ಇಟ್ಟಾಯಿತು. ನಾನು ಚಟ್ನಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ. ಮಾಮೂಲಿ ಎಲ್ಲರೂ ಮಾಡ್ತಾರಲ್ಲ, ಕಡಲೆ ಶೇಂಗಾ ಬೀಜ ಹಾಕಿ ಕೊಬ್ಬರಿ ಚಟ್ನಿ, ಅದೇ ಥರನೇ ಮಾಡಿದ್ದು. ಇನ್ನು ಹಿಟ್ಟು ಈ ಹದಕ್ಕಿದ್ರೆ ಸಾಕು, ಇಷ್ಟು ತೆಳುವಾಗಿದ್ದರೆ. ಇನ್ನು ಇದಕ್ಕಿಂತ ತೆಳುವಾಗಿ ಇದ್ದರೆ ಅಷ್ಟು ಟೇಸ್ಟ್ ಅನಿಸಲ್ಲ ದೋಸೆ. ಇದಕ್ಕಿಂತ ತೆಳುವಾಗಿದ್ರೂ ಬರುತ್ತೆ, ಆದರೆ ನಾನು ಇಷ್ಟೇ ತೆಳುವು ಮಾಡ್ಕೊಂಡಿದ್ದು. ಇನ್ನು ಈ ಥರ ಹಂಚು ಚೆನ್ನಾಗಿ ಕಾದಾದ ನಂತರ ದೋಸೆ ನೋಡಿ ಇವಾಗ ತೋರಿಸ್ತೀನಲ್ಲ, ಅದನ್ನು ಈ ಸೌಟಲ್ಲಿ ಈ ಥರ ಇದು ಮಾಡೋದು ಬೇಡ, ಬರೀ ಈ ಹಿಂಗೆ ಹಾಕಿ ಬಿಟ್ಟರೆ ಸಾಕು. ನಾನು ತೋರಿಸ್ತೀನಿ ನೋಡಿ, ಇದೇ ಥರನೇ ನಾನು ಒಂದು ಸೈಡ್ ಹಾಕಿ ಹಾಗೆ ಹಂಚನ್ನೇ ಎಲ್ಲ ಕಡೆಯೂ ಬರೋ ಥರ ಸ್ಪ್ರೆಡ್ ಮಾಡ್ತೀನಿ ಈ ರೀತಿಯಾಗಿ. ಅದು ನಾವು ಹಿಟ್ಟು ಹಾಕಿದ ತಕ್ಷಣ ಆ ಹಿಟ್ಟಲ್ಲಿ ಒಂಥರ ಈ ಬಬಲ್ಸ್ ಥರ ಬರಬೇಕು, ಹಂಗೆ ಬಂದರೆ ಚೆನ್ನಾಗಿ ಆಗ್ತಾಯಿದ್ದಾವೆ ಅಂತ ದೋಸೆ. ನಾನು ಇದರಲ್ಲಿ ಬಂದಿದೆ, ನಿಮಗೆ ಕ್ಯಾಮ್ರಾದಲ್ಲಿ ಸರಿ ಕಾಣಿಸ್ತಾ ಇಲ್ಲ. ಅದಾದ ನಂತರ ಎಣ್ಣೆ ಹಾಕಿ ಅದ್ರ ಮೇಲ್ಗಡೆ ಒಂದು ಪ್ಲೇಟ್ನ ಕೂಡ ಮುಚ್ಚಿ ಬೇಯಿಸ್ಬೋದು. ನಾನು ಮುಚ್ಚಲ್ಲ, ಹಾಗೇ ಬೇಯಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಬರುತ್ತೆ. ನೀವು ಯಾರಾದರೂ ಇನ್ನೂ ಟ್ರೈ ಮಾಡಿಲ್ಲ ನೀರು ದೋಸೆ ಅಂದರೆ ಮಾಡಿ. ಅದೇನು ತುಂಬ ಏನು ಕಷ್ಟ ಅಲ್ಲ. ರಾತ್ರಿ ಅಕ್ಕಿ ನೆನೆ ಇಟ್ಟು ಬೆಳಗ್ಗೆ ಎದ್ದು ರುಬ್ಬಿ ಮಾಡೋದಷ್ಟೇ, ಬೇಗ ಆಗೋಗುತ್ತೆ. ಇನ್ನು ಇವಾಗ ನೋಡ್ಬೋದು ನೀವು, ನಾನು ಸೈಡ್ ಬಿಡಿಸ್ತಾ ಇದ್ದೀನಿ ದೋಸೆದು ಎಷ್ಟು ಚೆಂದ ಬಿಡ್ತಾಯಿದೆ ಅಂತ. ಹಂಚಿಗೆಲ್ಲ ಏನು ಕಚ್ಕೊಳ್ಳಲ್ಲ ನೋಡಿ, ಎಷ್ಟು ಚೆಂದ ಸೈಡೆಲ್ಲ ಬಿಡ್ತಾಯಿದೆ. ಚೆನ್ನಾಗಿ ಎಣ್ಣೆ ಹಾಕಿ, ಮೇಲೆ ಎಣ್ಣೆ ಹಾಕಿದರೆ ಚೆನ್ನಾಗಿ ಆಗುತ್ತೆ, ರುಚಿ ಚೆನ್ನಾಗಿ ಬರ್ತವೆ. ನೀವು ನೋಡ್ಬೋದು, ಎಲ್ಲೂ ಕೂಡ ಹರಿದು ಹೋಗಲ್ಲ ದೋಸೆ, ಚೆನ್ನಾಗಿ ಬರ್ತವೆ. ಈ ಥರ ನಾನು ತಿರುಗ್ಸಾಕಿ ಮತ್ತೊಂದು ಸೈಡ್ ಕೂಡ ಒಂದು ಸ್ವಲ್ಪ ಬೇಯಿಸ್ತೀನಿ. ಎರಡನೇ ಸೈಡ್ ಏನು ಜಾಸ್ತಿ ಬೇಯಿಸ್ಬೇಕು ಅಂತ ಇರಲ್ಲ, ಒಂದು ಸ್ವಲ್ಪ ಬೇಯಿಸಿದರೆ ಸಾಕು. ಇನ್ನು ಇಷ್ಟ ಆಗೋದ್ರೊಳಗೇ ನನ್ನ ಮಗ ಕೂಡ ಬರ್ತಾನೆ ಆ ಕಡೆ, ನೀವು ನೋಡ್ಬೋದು, ಅಮ್ಮ ದೋಸೆ ಬೇಕು ಅಂತ ಹೇಳಿ. ಇನ್ನು ಅವನಿಗೂ ಕೂಡ ನಾನು ತಿನ್ನಿಸ್ಲಿಕ್ಕೆ ಶುರು ಮಾಡ್ತೀನಿ. ಈ ರೀತಿಯಾಗಿ ಮಾಡಿದರೆ ಆಯಿತು ನೀರು ದೋಸೆ. ಇವತ್ತಿನ ಈ ರೆಸಿಪಿ ಹೇಗೆ ಅನಿಸ್ತು ನಿಮಗೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಕಂಟಿನ್ಯೂ ಬರೀ ರೆಸಿಪಿ ಅಷ್ಟೇ ಇದು ಮಾಡಿಲ್ಲ, ನಾನು ಫಸ್ಟ್ ಹಿಟ್ಟನ್ನು ರುಬ್ಬ ತೋರಿಸಿದೆ, ಅದಾದಮೇಲೆ ದೋಸೆ ಹಾಕೋದನ್ನ ತೋರಿಸಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತು ನೀರು ದೋಸೆ ಮಾಡೋದು, ಅದನ್ನು ನಾನು ಯಾವ ರೀತಿಲಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ನನ್ನ ಮಗ ಕೂಡ ಬಂದ ನೋಡಿ, ಅಲ್ಲಿ ಅವನು ಕರಿತಾ ಇದ್ದಾನೆ ಏನೋ ಕೇಳ್ತಾ. ಇನ್ನು ದೋಸೆ ನೋಡುತ್ತು, ನನಗೆ ದೋಸೆ ಹಾಕ್ಕೊಡು ಅಮ್ಮ ಅಂತ ಕೇಳ್ತಾ ಇದ್ದಾನೆ. ಇನ್ನು ಅವನಿಗೂ ಕೂಡ ನಾನು ದೋಸೆನ ತಿನ್ನಿಸ್ಬೇಕು. ಇಲ್ಲಿ ನೋಡ್ಬೋದು ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡಿ. ನೀವು ಹೋಟೆಲಲ್ಲಿ ಏನಾದರೂ ನೀರು ದೋಸೆ ತಗೊಂಡ್ರೆ ಇದೇ ಥರನೇ ಕೊಡೋದು. ಇನ್ನು ಇದಕ್ಕಿಂತ ತೆಳುವು ಮಾಡ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಇದು ಕೂಡ ಚೆನ್ನಾಗಾಗಿದೆ. ನಾನು ಇನ್ನೊಂದು ದೋಸೆನ ಹಾಕ್ತೀನಿ ನೋಡಿ ಹಾಗೆಯೇ. ಈ ನೀರು ದೋಸೆ ಹಂಚಿಗೆ ಹಾಕೋ ಪ್ರೋಸೆಸ್ಸೇ ಸ್ವಲ್ಪ ಚೇಂಜು ಅಷ್ಟೇ. ಏನಂದರೆ ಹಿಂಗೆ ಸೌಟಲ್ಲಿ ತಿರ್ಗ್ಸಂಗಿಲ್ಲ, ಹಾಗೆ ಹಿಂಗೆ ಹಾಕಿ ಬಿಟ್ಬಿಡೋದು. ನಮ್ಮ ಗ್ಯಾಸ್ ಸ್ವಲ್ಪ ಒಂದು ಕಡೆ ಓರೆ ಇರೋದ್ರಿಂದ ನಾನು ಈ ರೀತಿ ಹಾಕಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಬಿಡ್ತೀನಿ. ಅಲ್ಲಿ ನೋಡಿ, ನನ್ನ ಮಗನಿಗೆ ದೋಸೆ ಖುಷಿ ಆಗ್ಬಿಟ್ಟಿದೆ. ಅವನಿಗೆ ದೋಸೆ, ಪಡ್ಡು, ಚಪಾತಿ, ರೊಟ್ಟಿ ಇಂಥದ್ದೆಲ್ಲ ತುಂಬ ಇಷ್ಟ ಈ ರೈಸ್ ಐಟಮ್ಗಳಿಗಿಂತನೂ. ಹಂಗಾಗಿ ಇನ್ನು ಅವನಿಗೂ ಒಂದು ಕಡೆ ಪ್ಲೇಟಿಗೆಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು.
ನಾನು ನಮ್ಮ ಪಾಪುಗೆ ದೋಸೆ ಜೊತೆಗೆ ಚಟ್ನಿ ಹಾಕಿಲ್ಲ, ಜೋನಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ನನಗೆ ಚಟ್ನಿ ಅಷ್ಟು ಇನ್ನೂ ಎಲ್ಲ ಇಷ್ಟ ಆಗಲ್ಲ, ಬೆಲ್ಲದ ಜೊತೆ ಆದರೆ ತಿಂತಾನೆ, ಇಷ್ಟಪಟ್ಟು ತಿಂತಾ ಇದ್ದಾನೆ. ಇಲ್ಲಿ ನೋಡ್ಬೋದು ನೀವು, ಟಿವಿ ನೋಡ್ತಾ ಆಟ ಆಡ್ತಾ ತಿಂತಾನೆ. ನೋಡಿ ಇಲ್ಲಿ ಇಷ್ಟಪಟ್ಟು ತಿಂತಾ ಇದ್ದಾನೆ. ಇನ್ನು ಅವನಿಗೆಲ್ಲ ತಿಂಡಿ ತಿನ್ನಿಸಿ ಆದಮೇಲೆ ನಾನು ಕೂಡ ತಿಂಡಿನ ತಿಂತೀನಿ. ನೋಡ್ಬೋದು ಇಲ್ಲಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ. ಆ ಟೋಪಿ ನೋಡಿ ಕಣ್ಣಿಗೆ ಬಂದಿದೆ, ತೆಗಿತೀನಿ ಅಂದ್ರೂ ಅವನು ತೆಗಿಯೋಕ್ಕೆ ಬಿಡ್ತಾ ಇಲ್ಲ ಟೋಪಿನ. ಇನ್ನು ಹೀಗೆ ಅವನ ಜೊತೆಗೆ ನಾನು ಟೈಮ್ನ ಕಳೆದೆ. ನಮ್ಮ ಮನೆಯವ್ರು ಇಲ್ದಾಗ ನನಗೆ ಸ್ವಲ್ಪ ಈ ಥರ ಕಷ್ಟ ಆಗ್ತೈತೆ, ಅವನ ಜೊತೆಗೇ ಇರಬೇಕು. ಜಾಸ್ತಿ ವೀಡಿಯೋ ಏನಾದರೂ ಮಾಡಿ ಏನಾದರೂ ವೀಡಿಯೋ ಮಾಡೋಣ ಅಂತ ಶುರು ಮಾಡ್ತೀನಿ, ಬಟ್ ಆಗೋದೇ ಇಲ್ಲ. ಹಾಗಾಗಿ ಇನ್ನು ಮಧ್ಯಾಹ್ನ ಅಲ್ಲ ಸಾಯಂಕಾಲ ಸಿಗ್ತಾಯಿದ್ದೀನಿ ನಾನಿಲ್ಲಿ. ಕಸ ಹೊಡೆದು ಸಂಜೆ ಬಾಗಿಲು ನೀರೆಲ್ಲ ಹಾಕಿ ನಾವು ಮುಖ ಎಲ್ಲ ತೊಳೆದು ದೇವ್ರ ದೀಪ ಎಲ್ಲ ಹಚ್ಚಿ ಆಗಿದೆ. ನೋಡ್ಬೋದು ಇಲ್ಲಿ ನಾನು ಇನ್ನು ಮಿಷನಿಗೆ ಬೇರೆ ಹೋಗಬೇಕು. ಅಕ್ಕಿ ತೊಳೆದಿಟ್ಟು ಒಂದು 2-3 ದಿನ ಆಯಿತು, ಬಟ್ ಅಕ್ಕಿ ಮಿಷನಿಗೆ ಹಾಕ್ಸ್ಕೊಂಬರಕ್ಕೆ ಟೈಮೇ ಆಗಿಲ್ಲ. ನಮ್ಮನೆಯವರು ಗಾಡಿನ ತೊಳಿತಾ ಇದ್ದಾರೆ, ಹಾಕ್ಸ್ಕೊಂಬರಕ್ಕೆ ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಇಲ್ಲ ನಾನೊಬ್ಬಳೇ ಹೋಗೋಣ ಅಂದರೂ ಒಂದು ಕರೆಂಟ್ ಹೋಕ್ಕವೆ, ಹೀಗೆ ಏನಾದರೂ ಒಂದು ತೊಂದರೆ ಆಗ್ತಾನೇ ಇದೆ. ಅಕ್ಕಿನ ಒಂದು ಮಿಷನ್ನಿಗೆ ಹಾಕ್ಸ್ಕೊಂಬರಕ್ಕೆ, ಹಿಟ್ಟು ಮಾಡಿಸ್ಕೊಂಬರಕ್ಕೆ ಟೈಮ್ ಆಗ್ತಾಯಿಲ್ಲ. ಇನ್ನು ಇನ್ನೊಂದು ಕಡೆ ಪಾಪು ಕೂಡ ಆಟ ಆಡ್ತಾಯಿದ್ದಾನೆ, ನೋಡ್ಬೋದು ಇಲ್ಲಿ. ಇನ್ನು ನಾನು ಇವಾಗ ಸಂಜೆ ಸಿಗ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಮಾಡಿದ್ದು, ಅದಾದ ನಂತರ ನನಗೆ ಯಾವುದೇ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಇಲ್ಲಿ ನೋಡಿ ಪಾಪು ಗೊಂಬೆ ತಗೊಂಡು ನಿಂತ್ಕೊಂಡು ಫೋಟೋ ತೆಗಿಯಮ್ಮ ಅಂತ ಹೇಳಿ ಹೇಳ್ತಾ ಇದ್ದ. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಕೆಲವೊಂದು ಸರಿ ಅವನಾಗೇನೆ ಏನೋ ಅವನಿಗೆ ವಿಶೇಷ ಅನಿಸಿದ್ದಕ್ಕೆ ಫೋಟೋ ತೆಗಿ ಅಂತ ಹೇಳ್ತಾನೆ. ಹಾಗೆ ಈಗ ಅದನ್ನ ಗೊಂಬೆ ಹಿಡ್ಕೊಂಡು ಫೋಟೋ ತೆಗಿ ಅಂತಂದು ಹೇಳ್ತಾ ಇದ್ದ. ನೋಡಿ, ಇಲ್ಲಿ ಬಂದು ಐಫೈ ಕೊಟ್ಟು ಮತ್ತೆ ಓಡೋಗೋದು. ಹಿಂಗೆ ಏನಾರು ಆಟ ಆಡ್ತಾ ಇರ್ತಾನೆ. ಆ ಥರ ಸಣ್ಣ ಪುಟ್ಟ ಆಟ ಆಡಿದ್ದ ಕ್ಲಿಪ್ಪಿಂಗ್ಸ್ಗಳ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕೆಂದರೆ ಒಬ್ಬೊಬ್ಬರಿಗೆ ನನ್ನ ಮಗನ <laughs> ವೀಡಿಯೋದ ನೋಡೋಕ್ಕೆ ಖುಷಿ ಆಗುತ್ತಂತೆ, ವ್ಲಾಗಲ್ಲಿ ಹೇಳ್ತಾ ಇರ್ತಾರೆ ಸಿಕ್ಕಾಗ. ಹಾಗಾಗಿ ನಾನು ಅವನ ಜೊತೆ ಇದ್ದಂಥ ವೀಡಿಯೋಗಳನ್ನೇ ಹೆಚ್ಚು ಹಾಕ್ತೀನಿ. ಅದಾದ ನಂತರ ಅಮ್ಮ ಆಟ ಆಡೋಣ, ಬ್ಯಾಟು ಬಾಲು ಆಟ ಆಡೋಣ ಅಂತ ಅಂದ. ಇನ್ನು ಈ ಆಟ ಆಡೋಕ್ಕೆ ಶುರು ಮಾಡಿದ್ವಿ. ಅವ್ನು ನೋಡಿದರೆ ಅವನಿಗಿನ್ನೂ ಬಾಲೆಲ್ಲ ಹೊಡೆಯೋಕ್ಕೆ ಬರಲ್ಲ, ಅವನ್ದು ಅದೇ ಆಟ ಆಡ್ತಾನೆ. ಏನೋ ಅವನ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಷ್ಟೇ. ಇಲ್ಲಿ ನೋಡ್ಬೋದು ನೀವು, ಅವನಿಗೆ ಏನು ಅಷ್ಟೊಂದೇನು ಅದನ್ನೆಲ್ಲ ಹಿಡ್ಕೊಂಡು ಆಟ ಆಡೋಕ್ಕೆ ಬರಲ್ಲ. ಇಲ್ಲಿ ನಿಲ್ಲು ಅಮ್ಮ, ಅಲ್ಲಿ ನಿಲ್ಲು ಅಮ್ಮ, ಒಂದು ಸರಿ ನೀ ಬಾಲ್ ಹಾಕು ಅಂತಾನೆ, ಒಂದು ಸರಿ ನಾ ಬಾಲ್ ಹಾಕ್ತೀನಿ ಅಂತಾನೆ. ನೋಡ್ಬೋದು ಇಲ್ಲಿ ಇಷ್ಟೊತ್ತು ನನಗೆ ಕೊಟ್ಟ, ಮತ್ತು ಅವ್ನು ಬ್ಯಾಟ್ ಹಿಡ್ಕಂದ ಹಿಂಗೆ ಹಾಕು ಅಂತ ಹೇಳ್ತಾ ಇದ್ದಾನೆ. ಅವನೇ ತೆಗೆದು ಒಂದೊಂದ್ಸರಿ ಹಾಕ್ಕೊಳ್ತಾನೆ. ಹಿಂಗೆ ಅವನಿಗೆ ಹೇಗೆ ಬೇಕೋ ಹಾಗೆ ಆಟ ಆಡ್ತಾ ಇರ್ತಾನೆ. ಆ ಬಾಲ್ ಬೇಡ, ಇನ್ನೊಂದು ಬಾಲು ಅಂತ ತೊಗೊಂಬಂದ. ಇದು ಈ ಥರ ನೆಲಕ್ಕೆ ಹಾಕಿದರೆ ಅದ್ರಲ್ಲಿ ಲೈಟ್ ಬರುತ್ತಲ್ಲ, ಆ ಥರ ಬಾಲ್ ಇದು. ಇಂಥದ್ದು ತಗೊಂಬಂದ. ಹೀಗೆ ಅವನಿಗೆ ಬೇಕಾದ ರೀತಿ ಏನೋ ಆಟ ಆಡ್ತಾ ಇರ್ತಾನೆ. ಇವಾಗ ಅವನು ಈ ಥರ ನಡೆಯೋದು, ಆಟ ಆಡೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕೆ ತುಂಬಾ ಇದಾಗ್ತೈತೆ. ಆದರೂ ಮ್ಯಾನೇಜ್ ಮಾಡ್ಕೊಂಡು ಕೆಲವೊಂದು ಸರಿ ವೀಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇನ್ನು ನಾನಿವತ್ತು ನನ್ನ ಮಗನ ಜೊತೆಗೆ ಇವತ್ತಿನ ಇಲ್ಲಿ ತನಕದ ವೀಡಿಯೋ ಮಾಡಿದೆ. ಇನ್ನು ಈ ವಿಡಿಯೋನ ನಾಳೆ ತನಕ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮನೆಯವ್ರು ಏನೋ ಅರ್ಜೆಂಟು ಕೆಲಸ ಬಂತು ಅಂತ ಹೇಳಿ ಹೊರಗೆ ಹೊರಟರು, ಬೈಕ್ ತಗೊಂಡು ಹೊರಟರು. ಬರ್ತೀನಿ ಅಂತ ಹೇಳಿ ಗಾಡಿ ತೊಳೆಯೋದನ್ನ ಅಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಇನ್ನು ಇವತ್ತೂ ನಾನು ಹಿಟ್ಟನ್ನು ಗಿರಣಿ ಹಾಕ್ಸ್ಕೊಂಬರೋದು ಅಕ್ಕಿನ ಇಲ್ಲಿಗೇನೆ ಮುಗೀತು. ಇನ್ನು ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅದು ಚೆನ್ನಾಗಿ ತೊಳೆದು ಒಣಗಿಸಿ ಮಾತ್ರ ಇಟ್ಟಿದ್ದೀನಿ. ಯಾವಾಗ ಮಿಷಿನ್ ಹಾಕ್ಸ್ಕೊಂಬರೋ ಆಗುತ್ತೋ ನೋಡೋಣ. ಈ ಥರ ಕೆಲಸಗಳು ಏನೇನಾರು ಆಗಿ ಹಿಂದಕ್ಕೆ ಆಗ್ತಾನೇ ಇದ್ದಾವೆ ಮನೆ ಕೆಲಸಗಳನ್ನೇ. ಇನ್ನು ವೀಡಿಯೋ ಮಾಡೋದು ಹೇಗೆ ಗೊತ್ತಿಲ್ಲ. ಈ ಕೆಲವೊಬ್ಬರು ಯೂಟ್ಯೂಬರ್ ಅಂತೂ ಪುಟ್ಟ ಪುಟ್ಟ ಮಕ್ಕಳು ಇಬ್ಬರನ್ನೆಲ್ಲ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾರೆ. ಅವರೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೋ, ನನಗೆ ಇವನೊಬ್ಬನ ಹಿಡ್ಕೊಂಡೇ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲೊಬ್ಬರು ಆಂಟಿ ನಮ್ಮನ್ನು ಮಾತಾಡಿಸ್ತಾ ಇದ್ದರು, ಅವ್ರ ಹತ್ರ ಮಾತಾಡ್ತಾ ಇದ್ವಿ. ಇವನೇನೋ ಅವರಿಗೆ ಬಾಲು ಅಂತ ಏನೋ ಮಾತಾಡಿಸ್ತಾ ಇದ್ದ, ಇಲ್ಲಿ ನೋಡ್ಬೋದು ನೀವು. ಅವ್ರ ಹತ್ರ ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ದೆ. ಇವತ್ತಿನ ಸಂಜೆ ಕೂಡ ಹೀಗೆ ಕಳೀತು. ಇಲ್ಲಿ ನಾನು ಹೊರಗಡೆ ಹೆಚ್ಚು ಇರಲ್ಲ, ಯಾಕೆಂದರೆ ಎರಡು ತೆಂಗಿನ ಮರ ಇದ್ದಾವೆ ಇಲ್ಲಿ, ನೀವು ನೋಡಿರ್ಬೋದು. ಅಲ್ಲಿ ಆ ಕಡೆ ಒಂದು ಕಾಣಿಸ್ತೈತಿ, ನೀವು ಈ ಕಡೆ ಇಲ್ಲಿ ಕಟ್ಟೆ ಇದೆಯಲ್ಲ ನನ್ನ ಎದುರಿಗೆ ಅಲ್ಲೊಂದಿದೆ. ಕಾಯಿ ಬೀಳ್ತಾ ಇರುತ್ತೆ ಈ ಟೈಮಲ್ಲಿ, ಒಣಗಿದಾವೆ ಕಾಯಿ. ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಕಾಯಿ ಬೀಳ್ತಾ ಇರ್ತವೆ, ಗರಿ ಬೀಳ್ತಾ ಇರ್ತವೆ. ಹಾಗಾಗಿ ನಾನು ಆಟ ಆಡೋಕ್ಕೆ ಹೆಚ್ಚು ಇಷ್ಟಪಡಲ್ಲ. ಇನ್ನು ನಾನು ನಿಮಗೆ ನಾಳೆ ಸಿಗ್ತಾಯಿದ್ದೀನಿ, ಅಂದರೆ ತಿರುಗ್ ದಿನ ಸಾಟರ್ಡೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಶುಕ್ರವಾರ ವಿಡಿಯೋ ಶುರು ಮಾಡಿದ್ದು, ಬಟ್ ಶನಿವಾರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಎಲ್ಲಿಗೆ ಹೊರಟಿದ್ದಾರೆ ಅಂದರೆ ಬೆಳಗ್ಗೆನೆ ನಾನು ಹಾಗೆ ಪಾಪು ನಮ್ಮ ಮನೆಯವರು ಮೂವರು ಕೂಡ ತರಕಾರಿ ತರಕ್ಕೆ ಅಂತ ಹೇಳಿ ಹೊರಟಿದ್ವಿ. ನಮ್ಮ ಮನೆಯಿಂದ ತುಂಬಾ ಹತ್ತಿರ, ಹಾಗಾಗಿ ನಾನು <laughs> ಡ್ರೆಸ್ ಬೇರೆ ಬೇರೆ ಹಾಕಿಲ್ಲ, ಇದೇ ಡ್ರೆಸ್ಸಲ್ಲೇ ಹೋಗ್ತಾಯಿದ್ದೀನಿ. ತುಂಬ ಹತ್ತಿರ ಇರೋದ್ರಿಂದ ಇದೇ ಡ್ರೆಸ್ಸಲ್ಲೇ ಹೋಗ್ಬಂದ್ರಾಯ್ತು ಅಂತ ಹೇಳಿ ಹೊರಟಿದ್ವಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ನಮ್ಮ ಬೈಕ್ ಯಾಕೋ ಇವತ್ತು ಕೈ ಕೊಡೋ ಥರ ಕಾಣಿಸ್ತಾ ಐತೆ, ಇಲ್ಲಿಂದನೇ ಕುಟು ಕುಟು ಅಂತ ಹೇಳಿ ಹೋಗ್ತಾ ಇದೆ. ಇನ್ನು ಸ್ನೇಹಿತರೆ ಹೊರಟ್ವಿ, ನೋಡ್ಬೋದು ನೀವು. ಇನ್ನು ಇವತ್ತು ಪಾಪನ ಸ್ವಲ್ಪ ಬೇಗನೆ ಎಬ್ರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ತರಕಾರಿ ಬೇಗ ಖಾಲಿ ಆಗೋಗುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ಟೈಮ್ ಬಂದು 7:30, ಇಷ್ಟು ಬೇಗನೆ ಹೋಗ್ತಾ ಇದ್ದೀವಿ. ಇಷ್ಟು ಬೇಗ ಯಾಕಪ್ಪ ಅಂದರೆ ಶನಿವಾರ ಶನಿವಾರ ಇಲ್ಲಿ ತರಕಾರಿನ ಮಾರಲಿಕ್ಕೆ ಬರ್ತಾರೆ ಒಬ್ಬರು. ಅವರು ಎಲ್ಲ ಹೋಲ್ಸೇಲ್ ಒಂದು 40 ರೂಪಾಯಿ ಕೆಜಿ ಯಾವುದು ತಗೊಂಡ್ರು ಆ ಥರ ತರಕಾರಿನ ಮಾರ್ತಾರೆ. ಅದು ಶನಿವಾರ ಮಾತ್ರ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನು ಇಲ್ಲಿ ಸಂತೆ ಭಾನುವಾರ, ಅದು ಬಿಟ್ಟರೆ ತರಕಾರಿ ಅಂಗಡಿ ಎಲ್ಲ ಇದ್ದಾವೆ. ಬೇರೆ ಟೈಮಲ್ಲೆಲ್ಲ ಸಿಗುತ್ತೆ, ಸಿಗಲ್ಲ ಅಂತಲ್ಲ. ತುಂಬ ರೇಟ್ ಇರುತ್ತೆ. ಕಾಲು ಕೆ ಜಿಗೆ 40, 30 ಈ ಥರ, ಬರೀ ಕಾಲು ಕೆಜಿ ಏನಾದರೂ ಒಂದು ತರಕಾರಿಗೆ. ಇವರು ಶನಿ ಶನಿವಾರ ಬರ್ತಾರೆ. ಕೆ ಜಿಗೆ ಏನು ತಗೊಂಡ್ರು ಒಂದು ಕೆ ಜಿಗೆ 40 ರೂಪಾಯಿ ಈ ಥರ. ಹಾಗಾಗಿ ನಾವು ಹೋಗಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಮೆಕ್ಕೆಜೋಳ ಇದೆ ಈ ಬಾರಿ, ಸ್ವೀಟ್ ಕಾರ್ನ್ ಇದು, ಹಾಗೆ ಬೀನ್ಸು, ಎಲ್ಲ ತರಕಾರಿನೂ ಇದೆ. ನಾನು ನಿಮಗೆ ಹಾಗೆ ಒಂದು ಸರಿ ಎಲ್ಲ ತರಕಾರಿನೂ ತೋರಿಸ್ತೀನಿ ನೋಡಿ. ಹಾಗೆ ನಾನು ನನಗೆ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟಷ್ಟೇ ತರಕಾರಿನ ತಗೊಳ್ತೀನಿ. ನೋಡ್ಬೋದು ಇಲ್ಲಿ ನನಗೆ ಒಂದು ಹಿಡಿಯುವಷ್ಟು ಬೀನ್ಸು ಸಾಕಾಯಿತು. ಹಾಗೆ ನಮ್ಮ ಮನೆಯವರು ಒಂದು ಕಾರ್ನ್ ಕೂಡ ತಗೊಂಡ್ರು. ಇನ್ನು ಆ ಕಡೆ ಎಲೆಕೋಸು, ನವಿಲು ಕೋಸು, ಸಿಹಿಗೆಣಸು ಇದೆಲ್ಲ ಇತ್ತು. ಈ ಕಡೆ ಹಸಿಮೆಣಸು ಇತ್ತು. ನನಗೆ ಒಂದು ಹಿಡಿಯುವಷ್ಟು ಹಸಿಮೆಣಸು ಸಾಕಾಯಿತು, ಹಸಿಮೆಣಸು ತಗೊಂಡೆ. ಈ ಕಡೆ ಬದನೆಕಾಯಿ ಇದೆ, ಆಮೇಲೆ ಚಪ್ರದ ಅವರೆಕಾಯಿ ಅಂತಾರಲ್ಲ ಅದಿದೆ. ನನಗೆ ವೀಡಿಯೋನ ನಮ್ಮ ಮನೆಯವ್ರಿಗೆ ಮಾಡಿರಿ ಅಂದರೆ ಮಾಡಲಿಲ್ಲ. ಬದನೆಕಾಯಿ ಇದೆ, ತೊಂಡೆಕಾಯಿ, ಈರುಳ್ಳಿ, ಹಾಗೆ ಅವರೆಕಾಯಿ, ಈ ಥರ ಎಲ್ಲ ತರಕಾರಿನೂ ಇತ್ತು. ನೋಡ್ಬೋದು ಇಲ್ಲಿ ಬಣ್ಣ ಸೌತೆಕಾಯಿ, ಜವಳಿಕಾಯಿ ಇತ್ತು. ನನಗೆ ಇದು ಜವಳಿಕಾಯಿ ಬೇಕಾಗಿತ್ತು, ತುಂಬ ದಿನ ಆಗಿತ್ತು ಇದನ್ನು ತಿಂದು, ಹಾಗೆ ಇದನ್ನು ತಗೊಂಡೆ. ಹಾಗೆ ಕ್ಯಾಪ್ಸಿಕಮ್ ಇತ್ತು, ಬೀಟ್ರೋಟು, ಕ್ಯಾರೆಟು, ಮೂಲಂಗಿ, ಟೊಮೊಟೊ, ಹೀಗೆ ಎಲ್ಲ ಥರ ತರಕಾರಿನೂ ಸಿಗುತ್ತೆ. ಹಸಿ ಶುಂಠಿ, ಎಲ್ಲ ಥರ ತರಕಾರಿನೂ ಆಲ್ಮೋಸ್ಟ್ ಆಲ್ ಸಿಗುತ್ತೆ ಸ್ನೇಹಿತರೆ. ಈ ಥರ ವಾರಕ್ಕೊಂದ್ಸರಿ ನಾವು ತಗೊಂಬಂದು ಇಟ್ಕೊಂಡ್ರೆ ಈಸಿ ಆಗುತ್ತೆ. ಹಾಗಾಗಿ ಇವತ್ತೇ ಹೋಗಿದ್ವಿ. ಅದು ಬೆಳಗ್ಗೆನೇ ಹೋಗಬೇಕು, ತುಂಬ ಜನ ಆಗ್ತಾರೆ. ಹೋಗ್ತಾ ಹೋಗ್ತಾ ತರಕಾರಿ ಕೆಲವೊಂದು ಇರೋದೇ ಇಲ್ಲ, ಆ ಥರ ಖಾಲಿಯಾಗೋಗುತ್ತೆ. ಹಾಗಾಗಿ ಬೇಗನೆ ಹೋಗಿದ್ವಿ. ನನಗೆ ಈ ವಾರ ಅಷ್ಟೊಂದು ತರಕಾರಿ ಬೇಕಾಗಿರಲಿಲ್ಲ, ಯಾಕೆಂದರೆ ಮನೆಯಲ್ಲಿ ಟೊಮೊಟೊ, ಹಾಗಲಕಾಯಿ, ಈರುಳ್ಳಿ ಇಂಥದ್ದೆಲ್ಲ ಇತ್ತು. ಹಾಗಾಗಿ ನನಗೆ ಹೆಚ್ಚಾಗಿ ತರಕಾರಿ ಬೇಡವಾಗಿರಲಿಲ್ಲ. ಆದರೂ ನೋಡ್ಬೋದು ಇಲ್ಲಿ ಈ ಥರ ಎಲ್ಲನೂ ಬ್ಯಾಗಿಗೆ ತೂಕೊಂಬಂದು ಈ ಥರ ತೂಕದ ಮಿಷಿನ್ ಮೇಲೆ ತುಂಬ್ಕೊಂಬಂದು ಈ ಥರ ತೂಕದ ಮಿಷಿನ್ ಮೇಲೆ ಇಡಬೇಕು. ಅದು ಎಷ್ಟಾಗಿದೆ ನೋಡಿ ಅಷ್ಟು ದುಡ್ಡು. ನಾನಿವತ್ತು 160 ರೂಪಾಯಿದು ತರಕಾರಿ ತಂದಿದ್ದೀನಿ.
ಹಾಗೆ ಮತ್ತು ಎಕ್ಸ್ಟ್ರಾ ಒಂದು 20 ರೂಪಾಯಿ ಸೊಪ್ಪು ತಗೊಂಡೆ, ಅದು ಬೇರೆ. ಆ ಕಡೆ ಒಬ್ಬರು ಸೊಪ್ಪು ಮಾರ್ತಾಯಿದ್ದಾರೆ ನೋಡಿ, ಅದರಲ್ಲಿ ಎಕ್ಸ್ಟ್ರಾ ಒಂದು 20 ರೂಪಾಯಿ ಸೊಪ್ಪು ತಗೊಂಡೆ. ಇನ್ನು ಇಲ್ಲಿ ನಮ್ಮ ಮನೆಯವ್ರು ಪಾಪುನ ಎತ್ಕೊಂಡಿದ್ದಾರೆ. ಪಾಪುಗಿನ್ನು ಏನು ಇಲ್ಲಿ ಏನು ಹಾಕೈದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಅವನ್ನ ಎದ್ದನ್ನು ಹಾಗೆ ಕರ್ಕೊಂಬಂದಿದ್ವಿ ಹಾಗಾಗಿ. ಇನ್ನು ನೋಡ್ಬೋದು ಇಲ್ಲಿ ಎಲ್ಲ ತರಕಾರಿನೂ ತೋರಿಸ್ತಾ ಇದ್ದೀನಿ. ಈ ಥರ ಆಗಿ ಇನ್ನು ನಾವು ಹೊರಟ್ವಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀರು ದೋಸೆ ಈ ವಿಡಿಯೋ ನೋಡಿ ಯಾರಾದ್ರು ಟ್ರೈ ಮಾಡಿದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ವಿಡಿಯೋನ ಶೇರ್ ಮಾಡಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.